ಹಾಯ್ ಫ್ರೆಂಡ್ಸ್, ಪೃಥ್ವಿ ಜಾಬ್ಗೆ ಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಫ್ರೆಂಡ್ಸ್, ಇವಾಗ ರೈಲ್ವೆ ಇಲಾಖೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಅಂದರೆ ಹೊಸ ಹೊಸ ನೇಮಕಾತಿ ಸೂಚನೆ ಪ್ರಕಟವಾಗಿದೆ ಹಾಗೂ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಕೆ ಕೂಡ ಇವತ್ತಿನಿಂದ ಆರಂಭವಾಗಿದೆ. ಇಲ್ಲಿ ಹತ್ತನೇ ತರಗತಿ ಮತ್ತು ಹನ್ನೆರಡನೇ ತರಗತಿ ಹಾಗೂ I T I ಪಾಸಾದ ಅಭ್ಯರ್ಥಿಗಳು ರೈಲ್ವೆ ಇಲಾಖೆಯಲ್ಲಿ, ಫ್ರೆಂಡ್ಸ್, ಇಲ್ಲಿ ರೈಲ್ವೆ ಇಲಾಖೆಯಲ್ಲಿರ್ತಕ್ಕಂಥ ಗ್ರೂಪ್ ಡಿ ಮತ್ತು Group C ಹುದ್ದೆನ ಅರ್ಜಿ ಕರೆದಿದ್ದಾರೆ. ಹತ್ತನೇ ತರಗತಿ, ಹನ್ನೆರಡನೇ ತರಗತಿ, I T I pass ಆಗೋದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಇದು ಸ್ಪೋರ್ಟ್ಸ್ ಕೋಟಾದ ನೇಮಕಾತಿಯಾಗಿದೆ. ಟೋಟಲಾಗಿ ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನು ಹಾಗೂ ಸ್ಯಾಲ್ರಿ, ಅರ್ಜಿ ಸಲ್ಲಿಸುವ ವಿಧಾನ ಮತ್ತು ಅರ್ಜಿ ಸಲ್ಲಿಸುವ ಡೇಟು, ವಯೋಮಿತಿ, ವಿದ್ಯಾರ್ಹತೆ, ಆಮೇಲೆ ಏನೇನು ಮಾಹಿತಿ ಬಂದಿದೆ ಅಂತ ಸಂಪೂರ್ಣ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ಇನ್ನೊಂದು ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಅದು ನಾರ್ತ್ ರೈಲ್ವೆ ವೇಕೆನ್ಸಿ ಆಗಿದೆ, ಎನ್ ಸಿ ಆರ್ದ ನೇಮಕಾತಿ ಆಗಿದೆ. ಇಲ್ಲಿ ಟೋಟಲ್ ಆಗಿ ಇಪ್ಪತ್ತ್ಮೂರು ಹುದ್ದೆ ಖಾಲಿ ಅಂತ ಕೊಟ್ಟಿದ್ದಾರೆ. ಉದ್ಯೋಗ ಸ್ಥಳ ಜಮ್ಮು ಕಾಶ್ಮೀರ್, ಉತ್ತರ ಪ್ರದೇಶ್, ಪಂಜಾಬ್, ಹರಿಯಾಣ, ಆಲ್ ಇಂಡಿಯಾ ಬರ್ತಕ್ಕಂಥ ನೇಮಕಾತಿ ಆಗಿದೆ. ಹುದ್ದೆಗಳ ಹೆಸರು ಮತ್ತು Group C ಮತ್ತು ಡಿ ಹುದ್ದೆಗಳಾಗಿವೆ. ಇಲ್ಲಿ as per North Western Railway ಪ್ರಕಾರ ಸ್ಯಾಲರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾರ್ತ್ ರೈಲ್ವೆ ರಿಕ್ವೈರ್ಮೆಂಟ್ ಎಲಿಜಿಬಿಲಿಟಿ ಹುದ್ದೆಗೆ ಅಪ್ಲೈ ಮಾಡಬೇಕು. ಎಲಿಜಿಬಿಲಿಟಿ ಏನಾಗಂದರೆ Group C ಹುದ್ದೆಗಳಿಗೆ ಹನ್ನೆರಡನೇ ತರಗತಿ ಪಾಸ್ ಆಗಿರಬೇಕಾಗತ್ತೆ. ಆಮೇಲೆ ಗ್ರೂಪ್ ಡಿ ಹುದ್ದೆಗಳಿಗೆ ಹತ್ತನೇ ತರಗತಿ ಮತ್ತು I T I ಮುಗಿಸಿದಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಸಲ್ಲಿಸಬಹುದು. ಜೊತೆಗೆ ಸ್ಪೋರ್ಟ್ಸ್ನಲ್ಲಿರ್ತಕ್ಕಂಥ ಅಭ್ಯರ್ಥಿಗಳು ಅಪ್ಲೈ ಮಾಡ್ಬೋದು. ಇನ್ನು north railway vacancy age limit ಕೊಟ್ಟಿದ್ದಾರೆ. ಎಷ್ಟೆಷ್ಟು ಏಜ್ ಲಿಮಿಟ್ ಕೊಟ್ಟಿದ್ದಾರೆ ಅಂದರೆ Group C ಹುದ್ದೆಗಳಿಗೆ ಹದಿನೆಂಟರಿಂದ ಮೂವತ್ತು ವರ್ಷ ಒಳಗಿದ್ದರು ಅರ್ಜಿಯನ್ನು ಸಲ್ಲಿಸಬಹುದು. ಹಾಗೂ ಗ್ರೂಪ್ ಸಿದಲ್ಲಿ ಐದು ಹುದ್ದೆ ಖಾಲಿ ಎಂದು ಕೊಟ್ಟಿದ್ದಾರೆ. ಅದೇ ರೀತಿ ಗ್ರೂಪ್ ಡಿದಲ್ಲಿ ಹದಿನೆಂಟು ಹುದ್ದೆ ಖಾಲಿವೆ. ಇಲ್ಲಿ ಹದಿನೆಂಟರಿಂದ ಮೂವತ್ತ್ಮೂರು ವರ್ಷ ಒಳಗಿದ್ದರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಆನ್ಲೈನ್ ಮೂಲಕ. ಹಾಗೆ ಇಲ್ಲಿ ವಯೋಮಿತಿ ಸಡಿಲಿಕೆ ಕೂಡ ಕೊಟ್ಟಿರ್ತಾರೆ. ಒ ಬಿ ಸಿ ಅವರಿಗೆ ಮೂರು ವರ್ಷ ಸಡಿಲಿಕೆ ಇರುತ್ತದೆ, ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಡಿಲಿಕೆ ಇರುತ್ತದೆ, ಪಿ ಡಬ್ಲ್ಯೂ ಡಿ you ಆರ್ದವರಿಗೆ ಹತ್ತು ವರ್ಷ, P W D O B C N C ಎಲ್ದವರಿಗೆ ಹದಿಮೂರು ವರ್ಷ, P W D S C S C S T ಅವರಿಗೆ ಹದಿನೈದು ವರ್ಷ ಸಡಿಲಿಕೆ ಇರುತ್ತದೆ. ಇನ್ನು ಅಪ್ಲಿಕೇಶನ್ ಫೀಸ್ ನೋಡ್ಬೇಕಾದ್ರೆ ಇಲ್ಲಿ ಫೀಸ್ ಯಾವ ರೀತಿ ಇದೆ ಅಂದರೆ S C S T E B C minor minority women ಅವರಿಗೆ ಎರಡುನೂರೈವತ್ತು ರೂಪಾಯಿ ಶುಲ್ಕ ಇರುತ್ತದೆ. ಆಮೇಲೆ ಆಲ್ ಅದರ್ ಕ್ಯಾಂಡಿಡೇಟಿಗೆ ಐದುನೂರು ರೂಪಾಯಿ ಶುಲ್ಕ ಇರುತ್ತದೆ. ಇನ್ನು ಪೇಮೆಂಟ್ ಮಾಡುವ ವಿಧಾನ ಆನ್ಲೈನ್ ಮೂಲಕ ಆಗಿರುತ್ತದೆ. ಹಾಗೆ ಇಲ್ಲಿ Selection Process ಯಾವ ರೀತಿ ಇರುತ್ತೆ ಅಂದರೆ ಮೊದಲನೇದಾಗಿ ರಿಟನ್ ಎಕ್ಸಾಮ್ ಬರ್ತವೆ, ಆಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಷನು, ಆಮೇಲೆ ಇಂಟರ್ವ್ಯೂ ಮೂಲಕ ಸೆಲೆಕ್ಷನ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇನ್ನು ಅರ್ಜಿ ಸಲ್ಲಿಸುವ ಪ್ರಮುಖ ದಿನಾಂಕ ನೋಡಬೇಕಾದ್ರೆ ಅರ್ಜಿ ಸಲ್ಲಿಸಲು ಆರಂಭ ದಿನಾಂಕ ಸ್ಟಾರ್ಟ್ ಡೇಟ್ ಅಪ್ಲೈ ಆನ್ಲೈನ್ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದರ ಇವತ್ತಿನಿಂದ ಅರ್ಜಿ ಸಲ್ಲಿಕೆ ಆರಂಭವಾಗಿದೆ. ಲಾಸ್ಟ್ ಡೇಟು ಇಪ್ಪತ್ತೆರಡು ಜೂನ್ ಎರಡು ಸಾವಿರದ ಇಪ್ಪತ್ತೈದು, ಫುಲ್ ಒಂದು ತಿಂಗಳ ಅವಕಾಶ ಕೊಟ್ಟಿದ್ದಾರೆ. ಇಂಟ್ರೆಸ್ಟ್ ಇದ್ದರೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಅದೇ ರೀತಿಯಲ್ಲಿ accepted exam day exam date ಕೊಟ್ಟಿದ್ದಾರೆ ಇರ್ಬೋದು ಅಂತ. ಇಪ್ಪತ್ತೆರಡು ಜುಲೈದಲ್ಲಿ ಎಕ್ಸಾಮ್ ಡೇಟ್ ಕನ್ಫರ್ಮ್ ಕೊಟ್ಟಲ್ಲ, ಅಕ್ಸೆಪ್ಟ್ ಮಾಡಿದ್ದಾರೆ, ಆ ರೀತಿ ಅಂತ ಕೊಟ್ಟಿದ್ದಾರೆ. ಇನ್ನು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು, ಪಿ ಡಿ ಎಫ್ ಏನು ಬಂದಿದೆ, ಏನು ಮಾಹಿತಿ ಬಂದಿದೆ ಅಂತ ಈ ವಿಡಿಯೋ ನೋಡೋಣ. ಇವಾಗ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಹೋಗೋಣ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡೋದು ನೋಡಿ. ಕೊನೆಗೆ ಮಾಹಿತಿ ಇಷ್ಟ ಆದ ನಂತರ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿಗೆ ಎಲ್ಲ ಕಡೆ ಶೇರ್ ಮಾಡಿ.
ನೋಡಿ ಫ್ರೆಂಡ್ಸ್, ಇದು railway recruitment cell northern railway ಆಗಿದೆ. ಇಲ್ಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇದು ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿರ್ತಕ್ಕಂಥ Group C ಮತ್ತು ಡಿ ಹುದ್ದೆಗಳಾಗಿವೆ. ಎಸ್ ಎಲ್ ಸಿ ಮತ್ತು I T I ಹಾಗೂ ಪಿ ಯು ಸಿ ಪಾಸ್ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಇಲ್ಲಿ ಡೀಟೇಲ್ಸ್ ಕೊಟ್ಟಿದ್ದಾರೆ. ಇಲ್ಲಿ ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೊಂದು ಕೊಟ್ಟಿದ್ದಾರೆ. Kind attention employment notification R R C N R two two thousand twenty five S and G dated ಕೊಟ್ಟಿದ್ದಾರೆ ಇಪ್ಪತ್ತೊಂದು ಎರಡು ಐದು ಎರಡು ಸಾವಿರದ ಇಪ್ಪತ್ತೈದು ಅಂತೇಳಿ. ಆಮೇಲೆ ನೋಡೋಣ ಅದನ್ನು. ಇಲ್ಲಿ ಮೊದಲಿಗೆ ಅವರು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಇಲ್ಲಿ ಈ ರೀತಿ ಪಿ ಡಿ ಎಫ್ ಕೊಟ್ಟಿದ್ದಾರೆ. ಇಲ್ಲಿ ಪಿ ಡಿ ಎಫ್ ಅಲ್ಲಿ ಏನು ಮಾಹಿತಿ ಬಂದಿದೆ ಅಂದರೆ ಆಗಲೇ ಇದೇ ರೀತಿ ಮಾಹಿತಿ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಸಾರಿ ನೀವು ನೋಡ್ಕೋಬೋದು ಅದನ್ನು. ರೈಲ್ವೆ ರಿಕ್ವೈರ್ಮೆಂಟ್ಸ್ ಅಂತ ಕೊಟ್ಟಿದ್ದಾರೆ, ನಾರ್ತನ್ ರೈಲ್ವೆ ಅಂತ ಎಂಪ್ಲಾಯ್ಮೆಂಟ್ ನೋಟಿಸ್ ಕೊಟ್ಟಿದ್ದಾರೆ. ಇಲ್ಲಿ requirement against scouts guides, sorry ಆಗಲೇ ಸ್ಪೋರ್ಟ್ಸ್ ಕೋಟ ಅಂತ ಹೇಳಿದೆ, ಇದು ಸ್ಕಾಟ್ಸ್ ಗೈಡ್ಸ್ ಕೋಟಾದ ನೇಮಕಾತಿ ಆಗಿದೆ. For year two thousand twenty five twenty six ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪೇ ಬಂದ್ಬಿಟ್ಟು R P matrix seven C P C ಅಂತ ಕೊಟ್ಟಿದ್ದಾರೆ. ಇಲ್ಲಿ online application invited for eligible candidate the citizen ಅಂತ ಕೊಟ್ಟಿದ್ದಾರೆ. ಇಂಡಿಯನ್ ಅವರಿಗೆ ಇಪ್ಪತ್ತೈದು ಇಪ್ಪತ್ತಾರು ನೇಮಕಾತಿ ಕೊಟ್ಟಿದ್ದಾರೆ. ಇಲ್ಲಿ ಇಂಪಾರ್ಟೆಂಟ್ ಡೇಟ್ ನೋಡ್ಬೇಕಾದ್ರೆ ಆನ್ಲೈನ್ ಅರ್ಜಿ ಸಲ್ಲಿಸೋ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದು, ಇಪ್ಪತ್ತೊಂದನೇ ತಾರೀಕು ಇದು ನೋಟಿಫಿಕೇಶನ್ ಔಟ್ ಮಾಡಿದರು. ಇಲ್ಲಿ ಸ್ಟಾರ್ಟಿಂಗ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತೆರಡು ಐದು ಎರಡು ಸಾವಿರದ ಇಪ್ಪತ್ತೈದು ಹನ್ನೆರಡರಿಂದ ಸ್ಟಾರ್ಟ್ ಆಗಿದೆ. ಇವತ್ತು ಹನ್ನೆರಡರಿಂದ ಓಪನ್ ಆಗಿದೆ ಇವಾಗ. ಆಮೇಲೆ ಡೇಟ್ ಟೈಮ್ ಬಂದ್ಬಿಟ್ಟು ಕ್ಲೋಸಿಂಗ್ ಡೇಟು ಇಪ್ಪತ್ತೆರಡು ಆರು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ರಿಟರ್ನ್ ಎಕ್ಸಾಮ್ ಬಂದ್ಬಿಟ್ಟು ಇಪ್ಪತ್ತ ಎರಡು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಕೊಟ್ಟಿದ್ದಾರೆ, ಎಕ್ಸೆಪ್ಟೆಡ್ ಅಂತ. ಹಾಗೆ ಇಲ್ಲಿ post gallery, post level vacancy scouts guides ಕೊಟ್ಟಿದ್ದಾರೆ. ಎಜುಕೇಷನು ಟೆನ್ ಪ್ಲಸ್ ಟು ಇರಬೇಕಂತ ಕೊಟ್ಟಿದ್ದಾರೆ, ಅಥವಾ ಫಿಫ್ಟಿ ಇಯರ್ ಅದೇ ಇರಬೇಕು. S C S T examination ಕೊಟ್ಟಿದ್ದಾರೆ. ಇಲ್ಲಿ Group C ಹುದ್ದೆ ಅಂತ ಕೊಟ್ಟಿದ್ದಾರೆ. ಇದು level two of pay matrix seven C P C R ಮತ್ತು ಎರಡು ಸಾವಿರದ ಹದಿನೆಂಟು ಕೊಟ್ಟಿದ್ದಾರೆ. ಇಲ್ಲಿ ಐದು ವೇಕೆನ್ಸಿ ಖಾಲಿ ಅಂತ ಕೊಟ್ಟಿದ್ದಾರೆ. ಈ ಹುದ್ದೆಗೆ ಫಾರ್ ಟೆಕ್ನಿಕಲ್ ಪೋಸ್ಟ್ ಅಂತ ಕೊಟ್ಟಿದ್ದಾರೆ. S S L C plus I T I ಅಂದರೆ ಎಸ್ ಎಲ್ ಸಿ ಅಷ್ಟೇ ಅಲ್ಲ, ಎಸ್ ಎಲ್ ಸಿ ಮುಗಿಸಿ I T I ಮುಗಿಸಿ N C V T pass ಆಗೋದಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಆಮೇಲೆ ಸೌತ್ ಸೌದರ್ನ್ ಕ್ವಾಲಿಫಿಕೇಷನ್ ಅಂಡರ್ ಕೊಟ್ಟಿದ್ದಾರೆ. ಇಲ್ಲಿ ಮಾಹಿತಿ ಓದ್ಕೊಳ್ಳೋದನ್ನು ಏನು ಪ್ರೊಸೆಸ್ ಇದೆ ಅಂತ. ಅದೇ ರೀತಿ ಗ್ರೂಪ್ ಡಿ ಹುದ್ದೆ ಕೊಟ್ಟಿದ್ದಾರೆ. ಇಲ್ಲಿ ಇಲ್ಲಿ level one of the pay matrix level seven C P C ಎರಡು ಸಾವಿರದ ಅಂತ ಕೊಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ವೇಕೆನ್ಸಿ ಹದಿನೆಂಟು ಹುದ್ದೆ ಖಾಲಿ ಕೊಟ್ಟಿದ್ದಾರೆ. ಇಲ್ಲಿ ಸಿವಿಲ್ ಇಂಜಿನಿಯರಿಂಗು, ಮೆಕ್ಯಾನಿಕಲ್ಲು ಈ ರೀತಿ ಕೊಟ್ಟಿದ್ದಾರೆ. ಅಪ್ರೆಂಟಿಶಿಪ್ ಆಗಿರು ಅಂತ ಕೊಟ್ಟಿದ್ದಾರೆ. ಇದು ಟೆನ್ ಪ್ಲಸ್ I T ಆಗಿರಬೇಕು. For the for other department ಕೊಟ್ಟಿದ್ದಾರೆ. Ten plus I T I equivalent national apprenticeship ಆಗಿರಬೇಕು, ಅವರು ಅಪ್ಲೈ ಮಾಡಬೇಕಂತ ಕೊಟ್ಟಿದ್ದಾರೆ. ಅಂದರೆ ಈಕ್ವಲ್ ಅಂದರೆ ಪಿ ಯು ಸಿ ಆಧಾರ ಕೊಡೋದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದು. ಆಮೇಲೆ ಸೆಕೆಂಡ್ ಪಿ ಯು ಸಿ ಆಗಿರಬೇಕು. ಇಲ್ಲಿ ಸೌದರ್ನ್ ಕ್ವಾಲಿಫಿಕೇಷನ್ ಮಾಹಿತಿ ಕೊಟ್ಟಿದ್ದಾರೆ, ಓದ್ಕೊಳ್ಳೋದನ್ನು. ಹಾಗೆ ಇಲ್ಲಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ. ಏಜ್ ಲಿಮಿಟ್ ಯಾವ ರೀತಿ ಅಂದರೆ ಹದಿನೆಂಟರಿಂದ ಮೂವತ್ತು ವರ್ಷ ಇರಬೇಕಂತ ಕೊಟ್ಟಿದ್ದಾರೆ. ಅದು ಜನರಲ್ ಅವರಿಗೆ ಒಂದು ಏಳು ತೊಂಬತ್ತೈದರಂತೆ, ಒ ಬಿ ಸಿ ಅವರಿಗೆ ಒಂದು ಏಳು ತೊಂಬತ್ತೆರಡರಂತೆ, ಎಸ್ ಸಿ ಎಸ್ ಟಿ ಅವರಿಗೆ ಒಂದು ಏಳು ತೊಂಬತ್ತರಂತೆ, ಲೋವರ್ದವರಿಗೆ ಎರಡು ಏಳು ಎರಡು ಸಾವಿರ ಏಳರಂತೆ ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಮೂವ ಏಜ್ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ ಈ ರೀತಿ ಇದೆ ಅಂತ. ಆಮೇಲೆ ಇಲ್ಲಿ ಸ್ಯಾಲ್ರಿ ಯಾವ ರೀತಿ ಇದೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಅಪ್ಪರ್ ಏಜ್ ಸಾರಿ ಇದು ಅಪ್ಪರ್ ಡೇಟ್ ಆಫ್ ಬರ್ತ್ ಆಗಿದೆ. ಅಂದರೆ ಒಂದು ಏಳು ಎರಡು ಸಾವಿರ ತೊಂಬತ್ತೆರಡು, ಎಂಬತ್ತು ಎಂಬತ್ತೊಂಬತ್ತು, ಎಂಬತ್ತೇಳು ಈ ರೀತಿ ಏಜ್ ಮೇಲೆ ಕೊಟ್ಟಿದ್ದಾರೆ. ಇದು ಅಪ್ಪರ್ ಏಜ್ ಆಗಿರ್ತದೆ ಹದಿನೆಂಟರಿಂದ ಮೂವತ್ತ್ಮೂರದವರಿಗೆ.
ಇಲ್ಲಿ ಎಕ್ಸ್ಟೆಂಡ್ ಅಡ್ರೆಸ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಕೆಟಗರಿ ವೈಸ್ ಕೊಟ್ಟಿದ್ದಾರೆ, ಅದನ್ನು ತಾವು ನೋಡ್ಕೋಬೋದು ಏನಿದೆ ಅಂತ. ಇದು ಪಿ ಡಿ ಎಫ್ ಎಲ್ಲ ಓದ್ಕೊಳ್ಳಿ, ಓದ್ಕೊಂಡು ಅರ್ಜಿ ಸಲ್ಲಿಸಿ. ಇಲ್ಲಿ ಎಕ್ಸಾಮ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. Written written test, marks and certificate ಒಂದು ಈ ರೀತಿ ಕೊಟ್ಟಿದ್ದಾರೆ. ಎಕ್ಸಾಮ್ ಯಾವ ರೀತಿ ಇದೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಸಾರಿ ಸರಿಯಾಗಿ ತಾವು ಓದ್ಕೋಬೇಕಾಗುತ್ತೆ, ಅದನ್ನ ಓದ್ಕೊಂಡು ಅರ್ಜಿ ಸಲ್ಲಿಸಿ. ಟೋಟಲ್ ಯಾವ ರೀತಿ ಎಕ್ಸಾಮ್ ಇರ್ತವೆ, ನೂರು ಮಾರ್ಕ್ಸ್ ಅಂತ ಕೊಟ್ಟಿದ್ದಾರೆ. ಸರ್ಟಿಫಿಕೇಟ್ ಅದನ್ನು ಕೂಡ ಕೊಟ್ಟಿದ್ದಾರೆ. ಇದನ್ನೆಲ್ಲ ಓದ್ಕೊಂಡು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇದು ಸುಮಾರು ಒಂಬತ್ತು ಪೇಜ್ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫನ್ನು ವಿಡಿಯೋಗಳ ಲಿಂಕಲ್ಲಿ ಹಾಕಿರ್ತೀನಿ, ಅಲ್ಲಿಂದ ನೋಡ್ಕೊಂಡು ಸರಿಯಾಗಿ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸ್ಬೋದು. ಇಲ್ಲಿ how to apply, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಲಿಂಕ್ ಕೂಡ ಕೊಟ್ಟಿದ್ದಾರೆ ಯಾವ ರೀತಿ ಇದೆ ಅಂತ. ಇವಾಗ ತೋರಿಸ್ತೀನಿ ಯಾವ ರೀತಿ ರಿಜಿಸ್ಟರ್ ಮಾಡ್ಕೋಬೇಕು, ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕಂತ ಬ್ರೀಫಾಗಿ ತೋರಿಸ್ತೀನಿ, ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದು. ಇದು ಮೇನ್ ವೆಬ್ಸೈಟ್ ಆಗಿದೆ. ಈ ವೆಬ್ಸೈಟ್ನ ಇಲ್ಲಿ ಕ್ಲಿಕ್ ಮಾಡಿದಾಗ ಈ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ರೈಲ್ವೆ ರಿಕ್ರೂಟ್ಮೆಂಟ್ ಸೆಲ್ ಅಂತ ಬಂದಿರುತ್ತೆ. ಇಲ್ಲಿ candidate login for level two ಅಂತ ಕೊಟ್ಟಿದ್ದಾರೆ, candidate login for level one ಅಂತ ಕೊಟ್ಟಿದ್ದಾರೆ. ಕನ್ಫ್ಯೂಸ್ ಆಗಬೇಡಿ, ಕರೆಕ್ಟ್ ನೋಡ್ಕೊಳ್ಳಿ. ಇದೇ ಪಿ ಡಿ ಎಫ್ ಇಲ್ಲಿ ಕೊಟ್ಟಿದ್ದಾರೆ. ಪಿ ಡಿ ಎಫ್ ಒಂದ್ಸಾರಿ ಓದ್ಕೊಳ್ಳಿ ಸರಿಯಾಗಿ. ಹಾಗೆ ಇಲ್ಲಿ ಕೆಳಗಡೆ ಬಂದರೆ ಎಲ್ಲ ಪಿ ಡಿ ಎಫ್ ಓದ್ಕೊಂಡು ಕೆಳಗಡೆ ಬರಬೇಕಾಗತ್ತೆ. ಬಂದು ಇಲ್ಲಿ ಇಲ್ಲಿ I agree ಅಂತ ಇದೆ, ಇಂಟೆಕ್ ಮಾಡ್ಕೋಬೇಕಾಗತ್ತೆ. ಒಂದು ನಿಮಿಷ, ಪೇಜ್ ರೀಲೋಡ್ ಆಗಿದೆ. ಇಲ್ಲಿ ಬಂದು I agree ಅಂತ ಟಿಕ್ ಮಾಡಿ. ಇಲ್ಲಿ ಮೊದಲೇ ಲಿಂಕ್ ಕೊಟ್ಟಿದ್ದಾರೆ ಅವರು, click here apply online for Scouts and Guides quota ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ನಾರ್ತ್ ರೈಲ್ವೆ ಲೆವೆಲ್ ಟು ಅಂತ ಕೊಟ್ಟಿದ್ದಾರೆ ಫಸ್ಟ್ನೇ link. Second link click for apply online Scouts and Guides quota ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ನಾರ್ತ್ ರೈಲ್ವೆ ಒನ್ ಕೊಟ್ಟಿದ್ದಾರೆ. ಇಲ್ಲಿ application will be filled separately for each level one or level two ಅಂತ ಕೊಟ್ಟಿದ್ದಾರೆ. ಸಪ್ರೇಟ್ಲಿ ಎಲಿಜಿಬಿಲಿಟಿ, ನೀವು ಎಲಿಜಿಬಿಲಿಟಿ ಯಾವುದಕ್ಕೆ ಹಾಕ್ತೀರಾ ಅದನ್ನೇ ಬೇರೆ ಬೇರೆ ರಿಜಿಸ್ಟರ್ ಮಾಡಿ ಫಿಲ್ಅಪ್ ಮಾಡ್ಕೊಂಡು ಕೊಟ್ಟಿದ್ದಾರೆ. ಇವಾಗ ಎಕ್ಸಾಂಪಲ್ ನಾನು ಲೆವೆಲ್ ಒನ್ ತೊಗೋತೀನಿ. ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ಪೇಜ್ ಓಪನ್ ಆಗ್ತಿತ್ತು. ರಿಜಿಸ್ಟರ್ ಪೇಜ್ ಆಗಿದೆ, ನೋಡ್ಕೋಬೋದು. ರೈಲ್ವೆ ರಿಕ್ರೂಟ್ಮೆಂಟ್ಸ್ ಎಲ್ಲ ಅಂತ ಕೊಟ್ಟಿದ್ದಾರೆ, ನಾರ್ತನ್ ರೈಲ್ವೆ ಡೆಲ್ಲಿ ಅಂತ ಕೊಟ್ಟಿದ್ದಾರೆ. ಇದು ಸ್ಕೌಟ್ಸ್ ಮತ್ತು ಗೈಡ್ಸ್ ಕೋಟಾದ ನೇಮಕಾತಿ ಅಂತ ಕೂಡ ಕ್ಲಿಯರ್ ಕೊಟ್ಟಿದ್ದಾರೆ ಇಲ್ಲಿ. ಇನ್ನು ಮೊದಲಿಗೆ ಕ್ಯಾಂಡಿಡೇಟ್ ರಿಜಿಸ್ಟ್ರೇಷನ್ ಫಾರ್ಮ್ ಅಂತ ಕೊಟ್ಟಿದ್ದಾರೆ ಲೆವೆಲ್ ಒನ್ ಅಂತಲ್ಲಿ. ನಿಮ್ಮ name, middle name, last name, father name, father middle name, last name, category ನಿಮ್ಗೆ ಯಾವುದಿದೆ, ಜನರಲ್ ಸಾರಿ ಮೇಲಿದ್ರೆ ಮೇಲೆ, ಫಿಮೇಲ್ ಇದ್ರೆ ಫಿಮೇಲ್ ಹಾಕಬೇಕಾಗತ್ತೆ. Category general O B C ಯಾವುದಿದೆ ಅದನ್ನು ತಗೊಳ್ಳಿ. ಆಮೇಲೆ ಕೆಟಗರಿ ಇದರಲ್ಲಿ ಯಾವುದೇ ಇದೆ ನಿಮ್ಗೆ ಅದನ್ನು ತೊಗೋಬೇಕಾಗತ್ತೆ. ನಾವು ಒಂದೇ ಅಬೋವ್ ತೊಗೊಳ್ಳಿ ಫ್ರೆಷರ್ ಇದ್ದರೆ. ಆಮೇಲೆ age relaxations S C S T O B C ಅದು ಯಾವುದು ಅದನ್ನ ಹಾಕಿ, ಇದು ಯಾವುದೇ ನೋಡ್ಕೊಂಡು ಅದನ್ನ ಹಾಕಿ. ಇಲ್ಲಿ ನಮ್ಮದು ನೋ ಅಂತ ಹಾಕಿರೋಣ. ಸಾರಿ, ಫೀಸ್ ರಿಲ್ಯಾಕ್ಸೇಷನ್ಸ್ ಇದೆ, ಫೀಸ್ ರಿಲ್ಯಾಕ್ಸೇಷನ್ ಬೇಕಾ ಬೇಕಾಗ್ಬೋದು. ಇಲ್ಲಿ ನಿಮ್ಮ ಮೊಬೈಲ್ ನಂಬರ್ ಹಾಕಿ, ನಿಮ್ಮ ಇಮೇಲ್ I D ಹಾಕಿ, ನಿಮ್ಮ date of birth S S L ಸಿಯಲ್ಲಿ ಯಾವ ರೀತಿ ಡೇಟ್ ಆಫ್ ಬರ್ತ್ ಇದೆ ಅದೇ ರೀತಿಯಲ್ಲಿ ಡೇಟ್ ಆಫ್ ಬರ್ತನ್ನು ಡೇಟ್ ಆಫ್ ಬರ್ತ್ ಹಾಕಬೇಕಾಗತ್ತೆ. ಹಾಕೊಂಡು ಅರ್ಜಿ ಅರ್ಜಿಯನ್ನು ಸಲ್ಲಿಸ್ಬೋದು. ಇಲ್ಲಿ address line one, line two, line three ಅಂತ ಕೊಟ್ಟಿದ್ದಾರೆ. ಸ್ಟೇಟು ಕರ್ನಾಟಕ ಅಂತ ಹಾಕಿ, ಆಮೇಲೆ ಸಿಟಿ ನೀವು ಯಾವ ಸಿಟಿಯಿಂದ ಅಪ್ಲೈ ಮಾಡ್ತೀರಾ ಅದನ್ನು ಹಾಕಿ, ಆಮೇಲೆ ಪಿನ್ ಕೋಡ್ ಹಾಕಿ, ಲಾಸ್ಟಲ್ಲಿ ಪಿನ್ ಕೋಡ್ ಹಾಕಿ ಇಲ್ಲಿ ಸಬ್ಮಿಟ್ ಅಂತ ಮಾಡಬೇಕಾಗುತ್ತೆ. ಸಬ್ಮಿಟ್ ಮಾಡಿದ್ರೆ ನಿಮ್ಮ ಇಮೇಲ್ I ಡಿಗೆ ಅದು ಒಂದು ಒ ಟಿ ಪಿ ಬಂದಿರುತ್ತೆ, ಅಂದರೆ ರಿಜಿಸ್ಟರ್ ನಂಬರ್ ಇದು ಬಂದಿರುತ್ತೆ. ಸಬ್ಮಿಟ್ ಮಾಡಿದ್ರೆ ಮತ್ತೆ ತಿರ್ಗಾ ಇಲ್ಲಿ ಹೋಮ್ ಪೇಜ್ ಹೋಗ್ಬೇಕಾಗತ್ತೆ. ಇಲ್ಲಿ ಹೋಗಿ ಬಂದು ಲೆವೆಲ್ ಅಂತ ಇದೆಯಲ್ಲ, ಲೆವೆಲ್ ಒನ್ ಅಂತ ಇಲ್ಲಿ ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ನಿಮ್ಮ ರಿಜಿಸ್ಟರ್ ಇಮೇಲ್ I D, ನಿಮ್ಮ ಪಾಸ್ವರ್ಡ್ ಬಂದಿರುತ್ತೆ, ಹಾಕಿ ಲಾಗಿನ್ ಮಾಡ್ಕೊಂಡು ಇಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದು. ಇದು ಅರ್ಜಿ ಸಲ್ಲಿಕೆ ಇಲ್ಲಿಂದ ಪ್ರೊಸೆಸ್ ಸ್ಟಾರ್ಟ್ ಆಗುತ್ತೆ. ಸ್ಟೆಪ್ ವೈಸ್ ಇರುತ್ತೆ. ಅದು ಇಲ್ಲಿ ಪಿ ಡಿ ಎಫ್ ಕೂಡ ಕೊಟ್ಟಿದ್ದಾರೆ ಯಾವ ರೀತಿ ಸ್ಟೆಪ್ ಇರುತ್ತೆ ಅಂತ. ಒಂದು ಸಾರಿ ಕರೆಕ್ಟಾಗಿ ನೋಡಿ, ಇಲ್ಲಿ ಸ್ಟೆಪ್ ವೈಸ್ ಕೊಟ್ಟಿದ್ದಾರೆ ಯಾವ ರೀತಿ ಸ್ಟೆಪ್ ಇದೆ ಅಂತ. ಇಲ್ಲಿ ಸ್ಟೆಪ್ ಕೊಟ್ಟಿದ್ದಾರೆ. ಈ ರೀತಿ ಸ್ಟೆಪ್ ಫಾಲೋ ಮಾಡಿ ಅಲ್ಲಿಂದ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ರೈಲ್ವೆ ಇಲಾಖೆಯಿಂದ ಬಂದಂಥ ಒಂದು ಸಣ್ಣ ಮಾಹಿತಿ ಆಗಿತ್ತು. S L C, I T I ಹಾಗೂ ಪಿ ಯು ಸಿ ಮುಗಿಸಿದಂಥ ಅಭ್ಯರ್ಥಿಗಳು ಹಾಗೂ ಸ್ಕೌಟ್ಸ್ ಗೈಡ್ಸ್ ಕೋಟಾದ ಅಭ್ಯರ್ಥಿಗಳು ಅದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಕರೆಕ್ಟಾಗಿ ಪಿ ಡಿ ಎಫ್ ಓದ್ಕೊಂಡು ಅಲ್ಲಿಂದ ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾ ಇರೋ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಾಗಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.